Audio Jungle. Audio Jungle.
ಜನತೆಯಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮ ನಿರಪೇ ನಿರಪೇಕ್ಷ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ.
ಒಬ್ಳ ಹೆಣ್ಣು ಮಗಳು, ಈ ತುದಿಲೊಬ್ಳ ಹೆಣ್ಣು ಮಗಳು ಕೂರಂಗಾಗಿದೆ. ವೇದಿಕೆ ಹಿಂಭಾಗದಲ್ಲೂ ಇಲ್ಲ. ಮೂರು ಐದು ಪಂಚಕನ್ಯೆಯರು ಕೂರೋ ಹಾಗಾಗಿದೆ. ಅಕಸ್ಮಾತ್ ಈ ಸಂವಿಧಾನ ಬರದೇ ಹೋಗಿದ್ರೆ ಈ ಹೆಣ್ಣು ಮಕ್ಕಳಿಗೆ ಆ ತುದಿ ಕೂರಕ್ಕೂ ಅವಕಾಶ ಇಲ್ಲ, ಈ ತುದಿ ಕೂರಕ್ಕೂ ಅವಕಾಶ ಇಲ್ಲ, ಹಿಂಭಾಗದಲ್ಲಿ ಕೂರಕ್ಕೂ ಸಹಿತ ಅವಕಾಶ ಇಲ್ಲದೆ ಇರತಕ್ಕಂಥ ಸಂದರ್ಭ ಈ ದೇಶದಲ್ಲಿ ಇತ್ತು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡು ಮುಂದಕ್ಕೆ ಹೋಗೋಣ. ತುಂಬ ಸಂದರ್ಭದಲ್ಲಿ ವೆಂಕಪ್ಪಗೌಡರು ವಕೀಲರು, ತುಂಬ ಸಂದರ್ಭದಲ್ಲಿ ಸಂವಿಧಾನ ಯಾರಿಗೆ ಬೇಕು ಅಂದ್ರೆ ವಕೀಲರಿಗೆ ಬೇಕು ಅನ್ನೋಂಥ ಅರ್ಥ ಇದೆ. ಅಲ್ಲ, ಯಾರು ಈ ದೇಶದಲ್ಲಿ ಒಬ್ಬ ದೇಶದ ಸತ್ಪ್ರಜೆಯಾಗಿ ಬದುಕಬೇಕು, ಬಾಳಬೇಕು ಅಂತ ಯೋಚನೆ ಮಾಡ್ತಾರೆ, ಅವರಿಗೆಲ್ಲರಿಗೂ ರಕ್ಷಣೆಯನ್ನ ನಮ್ಮ ಸಂವಿಧಾನ ಕೊಡುತ್ತೆ. ಹಿಂದೂಗಳಿಗೆ ಗೀತೆ, ಮಹಾಭಾರತ, ರಾಮಾಯಣ, ಮುಸಲ್ಮಾನರಿಗೆ ಕುರಾನ್, ಕ್ರಿಶ್ಚಿಯನ್ರಿಗೆ ಬೈಬಲ್, ಬೌದ್ಧರಿಗೆ ತ್ರಿಪಿಟಕ, ಈ ರೀತಿ ಬೇರೆ ಬೇರೆ ಜಾತಿ ಧರ್ಮದವರಿಗೆ ಬೇರೆ ಬೇರೆ ಧರ್ಮಗ್ರಂಥಗಳಿದ್ದರೆ ಭಾರತೀಯರೆಲ್ಲರಿಗೂ ಇರಬಹುದಾದಂಥ ಒಂದು ದೊಡ್ಡ ಧರ್ಮಗ್ರಂಥ ಯಾವುದು ಅಂದ್ರೆ ಅದು ಭಾರತದ ಸಂವಿಧಾನ. ಮಕ್ಕಳು ಮತ್ತು ವಿದ್ಯಾರ್ಥಿಗಳು ಕೂತಿರೋದ್ರಿಂದ ಪುಟ್ಟ ಕತೆಗಳನ್ನು ಹೇಳಬೇಕು. ಕತೆಗಳನ್ನು ಹೇಳದೇ ಇದ್ರೆ ಮಕ್ಕಳಿಗೆ ಬೇಸರ ಆಗುತ್ತೆ. ಎಂಥ ಕತೆ ಅಂತಂದ್ರೆ, ಒಂದು ಪುರಾಣದ ಕತೆ ನಿಮಗೆ ಹೇಳಬೇಕು. ಆ ಕತೆ ಏನು ಅಂತಂದ್ರೆ, ಮಹಾಭಾರತದಲ್ಲಿ ಏಕಲವ್ಯ ಎನ್ನುವ ಗಿರಿಜನ ವಿದ್ಯಾರ್ಥಿ, ಗಿರಿಜನ ಹುಡುಗ ತನ್ನ ಗುರುವಾಗಿ ಸಿಕ್ಕದ ದ್ರೋಣಾಚಾರ್ಯರ ಪ್ರತಿ ಮಣ್ಣಿನ ಪ್ರತಿಮೆಯನ್ನು ಮಾಡಿ, ಮಣ್ಣಿನ ಪ್ರತಿಮೆಯನ್ನೇ ಗುರು ಎಂದು ಭಾವಿಸಿ ಬಿಲ್ವಿದ್ಯೆಯನ್ನು ಕಲಿತ ನಂತರ ರಾಜನ ಮಗನಾದ ಅರ್ಜುನನಿಗೆ ಅನಿಸುತ್ತೆ, ನನಗಿಂತ ಒಬ್ಬ ಬಿಲ್ವಿದ್ಯೆ ಪ್ರಾವೀಣ್ಯ ಪಡೆದವನು ಬಂದ್ರೆ ನನ್ನ ಅಸ್ತಿತ್ವಕ್ಕೆ ಅಪಾಯ ಅಂತ ಹೇಳಿ ದ್ರೋಣಾಚಾರ್ಯರಿಗೆ ಹೇಳ್ತಾನೆ, ನೀವು ಗುರುದಕ್ಷಿಣೆಯಾಗಿ ಏಕಲವ್ಯನ ಹೆಬ್ಬೆಟ್ಟನ್ನ ಗುರುದಕ್ಷಿಣೆಯಾಗಿ ಪಡಿಬೇಕು ಅಂತ ಹೇಳ್ತಾರೆ. ಆ ಕಾರಣಕ್ಕಾಗಿ ಏಕಲವ್ಯನ ಬಲಗೈಯ ಹೆಬ್ಬೆರಳನ್ನ ದ್ರೋಣಾಚಾರ್ಯರು ಗುರುದಕ್ಷಿಣೆಯಾಗಿ ಪಡೆದರು ಅನ್ನುವಂಥದ್ದು ಒಂದು ಕಥೆ.
ದಾರಿಯಲ್ಲಿ ಬರುವಾಗ ದಕ್ಷಿಣ ಕನ್ನಡದ ದೈವಗಳು ಭೂತಗಳ ಬಗ್ಗೆ ಚರ್ಚೆ ಮಾಡ್ತಾ ಬರ್ತಾ ಇದ್ದೆ ಲಕ್ಷ್ಮೀಶ್ವರ. ಆಗ ಲಕ್ಷ್ಮೀಶ್ವರ ಹೇಳಿದ್ರು, ಕಲ್ಕುಡ ಮತ್ತು ಕಲ್ಲುರ್ಟಿ ದೇವರು ಅಂದ್ರೆ ಯಾರು ಅಂತ ಕೇಳುವಾಗ ಅವ್ರು ಹೇಳಿದ್ರು, ಸುಂದರವಾದ ಶಿಲ್ಪವನ್ನ ಕಟ್ಟಿರ್ತಕ್ಕಂಥ ಕಲ್ಕುಡ ಇನ್ನೊಂದು ಶಿಲ್ಪವನ್ನು ಇನ್ನೊಂದು ರಾಜನ ಅಡಿಗೆಗೆ ಕೆತ್ತಬಾರದು ಅನ್ನುವ ಕಾರಣಕ್ಕಾಗಿ ಈ ಸ್ವತಂತ್ರ ಪೂರ್ವದ ಒಬ್ಬ ರಾಜ ಕಲ್ಕುಡನ ಕೈ ಕಾಲುಗಳನ್ನು ಕತ್ತರಿಸಿದಾಗ ಅವನು ಸಾವಿನ ನೋವು ಸಾವು ನೋವಿನಿಂದ ಬಳಲ್ತಾ ಇದ್ದಾಗ ಅವನನ್ನು ರಕ್ಷಣೆಗಾಗಿ ಮತ್ತು ಅವನನ್ನು ದೌರ್ಜನ್ಯ ಮಾಡಿದ ರಾಜನ ವಿರುದ್ಧ ಯುದ್ಧ ಮಾಡಲಿಕ್ಕಾಗಿ ಬಂದವಳೇ ಕಲ್ಕುಡನ ಸಹೋದರಿ ಕಲ್ಲುರ್ಟಿ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಲ್ಕುಡ ಮತ್ತು ಕಲ್ಲುರ್ಟಿ ಇಬ್ಬರನ್ನು ನಾವು ದೈವ ಎಂದು ಪೂಜೆ ಮಾಡುತ್ತೇವೆ. ಇದು ನಮ್ಮ ಪುರಾಣದ ರೀತಿ ಹೇಳುವುದು. ಸ್ವಲ್ಪ ಈಚೆಗೆ ಬರೋಣ. ಬಂದ್ರೆ ಇವತ್ತಿಲ್ಲಿ ನೋಡಿದೆ, ಖುಷಿ ಆಯ್ತು ನನಗೆ. ಒಂದು ಕಾಲದಲ್ಲಿ ಒಂದು ಕಾಲದಲ್ಲಿ ಈ ದೇಶದಲ್ಲಿ ಹೆಣ್ಮಕ್ಳಿಗೆ ಶಿಕ್ಷಣದ ಅವಕಾಶ ಇರಲಿಲ್ಲ. ದೇವರ ದರ್ಶನವನ್ನು ಕೊಟ್ಟ ಅನ್ನುವಂಥದ್ದು ಒಂದು ಪುರಾಣದ ಕಥೆಯನ್ನು ನಾವು ಕೇಳ್ತೇವೆ, ಇತಿಹಾಸ. ಅದು ಹೌದು ಅಂತಾದ್ರೆ ಈ ದೇಶದಲ್ಲಿ ಅಸಮಾನತೆ ಇತ್ತು, ಈ ದೇಶದಲ್ಲಿ ಅಸಮಾನತೆ ಇತ್ತು. ಈ ರೀತಿ ಅಸಮಾನತೆ ಇದ್ದ ಸಂದರ್ಭದಲ್ಲಿ ಈ ದೇಶ ಪರಕೀಯರ ಕೈಗೆ ಒಳಗಾಗೋದು ದೊಡ್ಡ ವಿಶೇಷ ಏನಲ್ಲ. ನಾವೇ ಚೆನ್ನಾಗಿಲ್ದಿದ್ರೆ ನಮ್ಮನೆ ಅಡಿಕೆ ತಗೊಂಡೋಗೋದು ಬೇರೆಯವರಿಗೆ ಕಷ್ಟ ನಮಗೆ. ಆ ರೀತಿಯಾಗಿ ಅಣ್ಣ ತಮ್ಮಂದಿರಾಗಿ ಬದುಕಬೇಕಾಗಿರ್ತಕ್ಕಂಥ ನಾವು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅನ್ನುವ